ಗಟ್ಟಿಮೇಳ ಧಾರಾವಾಹಿಯ ಮೂಲಕ ಫೇಮಸ್ ಆದಂತವರು ನಿಶಾ ಅವರು. ಎಷ್ಟು ಚೆನ್ನಾಗಿ ಒಂದು ರೌಡಿ ಬೇಬಿ ಅಮೂಲ್ಯ ಪಾತ್ರವನ್ನ ಮಾಡಿದ್ರು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಇದೀಗ ಅದೇ ನಟಿ ಇದೀಗ ಹೊಸ ಒಂದು ಪ್ರಾಜೆಕ್ಟ್ ಮೂಲಕ ಮತ್ತೊಮ್ಮೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ಎಸ್ ಹೌದು, ಅದೇ ವಾಹಿನಿಯಲ್ಲಿ ಹೊಸದೊಂದು ಧಾರಾವಾಹಿ ಬರುತ್ತಿದೆ, ಅದುವೇ ಅಣ್ಣಯ್ಯ ಅಂತ. ಇದರಲ್ಲಿ ಒಂದು ಪ್ರಮುಖ ಹೀರೋಯಿನ್ ಪಾತ್ರವನ್ನ ನಿಶಾ ಅವರು ಮಾಡ್ತಾ ಇದ್ದಾರೆ. ಸೊ ತುಂಬಾ ಚೆನ್ನಾಗಿ ಎಂಟ್ರಿ ಕೊಟ್ಟಿದ್ದು, ಇದರಲ್ಲಿ ಒಂದು ಡಾಕ್ಟರ್ ಪಾತ್ರವನ್ನ ಮಾಡುತ್ತಿದ್ದು ತುಂಬಾ ಚೆನ್ನಾಗಿ ಒಂದು ಆರಂಭದ ಒಂದು ಎಪಿಸೋಡ್ಸ್ ಗಳು ಕೂಡ ಬರುತ್ತಿದೆ. ಎಲ್ರಿಗೂ ಕೂಡ ಇಷ್ಟವಾಗುತ್ತಿದೆ, ಎಲ್ರೂ ಕೂಡ ಇಷ್ಟಪಟ್ಟು ಸಹ ನೋಡ್ತಾ ಇದ್ದಾರೆ. ಅದ್ಭುತವಾಗಿಯೂ ಕೂಡ ಪ್ರಸಾರವಾಗುತ್ತಿದ್ದು ಪ್ರತಿದಿನ 7:30ಕ್ಕೆ ಒಂದು ಧಾರಾವಾಹಿ ದಿನನಿತ್ಯ ಪ್ರಸಾರವಾಗುತ್ತೆ. ನಿಶಾ ಅವರ ಒಂದು ಅದ್ಭುತ ಪಾತ್ರವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಗಟ್ಟಿಮೇಳದ ಮೂಲಕ ತುಂಬಾನೇ ಸೆನ್ಸೇಷನ್ ಆಗೋದ್ರು, ಒಳ್ಳೆ ರೇಟಿಂಗ್ TRP ಕೂಡ ಧಾರಾವಾಹಿ ಪಡೆದುಕೊಂಡಿತ್ತು. ಅದಾದ ಬಳಿಕ ತೆಲುಗು ಧಾರಾವಾಹಿಗಳಲ್ಲೂ ಕೂಡ ನಡೆಸೋಕೆ ಮುಂದುವರಿತಾರೆ. ಸೊ ಅದಾದ ಬಳಿಕ ಬಹಳಷ್ಟು ಜಾಹೀರಾತುಗಳಾಗಿರ್ಬೋದು, ಎಲ್ಲ ಕಡೆ ಪ್ರಖ್ಯಾತಿಯನ್ನ ಪಡೆದುಕೊಂಡಿದ್ರು. ಇದೀಗ ಸ್ವಲ್ಪ ಬ್ರೇಕ್ ಬಳಿಕ ಮತ್ತೊಮ್ಮೆ ಇದೀಗ ಒಂದು ಅಣ್ಣಯ್ಯ ಎಂಬ ಒಂದು ಹೊಸ ಧಾರಾವಾಹಿಯಲ್ಲಿ ನಡೆಸ್ತಾ ಇದ್ದಾರೆ. ಸೊ ತುಂಬಾ ಚೆನ್ನಾಗಿ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸಿದ್ದಾರೆ, ನೀವಿಲ್ಲಿ ನೋಡ್ತಾ ಇರ್ಬೋದು. ನಿಮ್ಗೂ ಕೂಡ ನಿಶಾ ಅವರು ಇಷ್ಟನಾ? ನಿಶಾ ಅವರು ಇದೀಗ ಫಸ್ಟ್ ಟೈಮ್ ಒಂದು ಡಾಕ್ಟರ್ ಪಾತ್ರ ಮಾಡ್ತಿರುವುದು. ಇದರಲ್ಲಿ ಒಂದು ಪೇರ್ ಆಗಿ ಕೂಡ ಅದ್ಭುತ ಹೀರೋ ಕೂಡ ಕಾಣಿಸ್ಕೋತಾ ಇದ್ದಾರೆ, ಎಲ್ರಿಗೂ ಕೂಡ ಇಷ್ಟವಾಗುತ್ತಿದೆ. ವಿಕಾಸ್ ಅವರು ಇದರಲ್ಲಿ ಅಣ್ಣನ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಮೂರು ಜನ ತಂಗಿಯರಿರ್ತಾರೆ. ಯಾವ ರೀತಿ ತಂಗಿಯ ಮದ್ವೆನ ಮಾಡ್ತಾನೆ ಅಣ್ಣಯ್ಯ, ಅದುವೇ ಒಂದು ಮುಖ್ಯವಾದಂತಹ ಸ್ಟೋರಿ ಅಂತಾನೆ ಹೇಳ್ಬೋದು. ಸೊ ತಂಗಿಯರ ಮದ್ವೆಗಿಂತ ಮುಂಚೆ ಅಣ್ಣಯ್ಯನ ಮದ್ವೆ ಆಗುತ್ತೆ ಅಂತ ಜಾತಕದಲ್ಲಿಯೂ ಕೂಡ ಹೇಳಿರ್ತಾರೆ. ಸೊ ಅದಾಗಿರುತ್ತೆ ಒಂದು ಮುಖ್ಯವಾದಂತಹ ಸ್ಟೋರಿ ಮತ್ತೆ ಟ್ವಿಸ್ಟ್. ಸೊ ಇದರಲ್ಲಿ ಯಾವಾಗ ವಿಕಾಸ್ ಮತ್ತೆ ನಿಶಾ ಅವರ ಮದುವೆ ನಡೆಯುತ್ತೆ ಕಾದು ನೋಡ್ಬೇಕಿದೆ. ಅದೇ ಒಂದು ಮುಖ್ಯವಾದಂತ ಆರಂಭದ ಟ್ವಿಸ್ಟ್ ಅಂತಾನೆ ಹೇಳ್ಬೋದು.